Hello friends, welcome to our YouTube channel. ನೋಡಿ, ರಾತ್ರಿ ಒಂದು ಗಂಟೆಗೆ ಥರ್ಡ್ ಆಫ್ ನವೆಂಬರ್ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇದಕ್ಕೆ ಮೂಲ ಕಾರಣನೇ Indian cricket woman world cup ಗೆದ್ದಿದ್ದು. And congratulations to all the player first of all. And ಅವ್ರಿಗಷ್ಟೇ ಅಲ್ಲ, I think what I feel is, ಇಷ್ಟೊತ್ತಿನೊಳಗೆ ನಾನು ಈ ವಿಡಿಯೋ ಮಾಡಲಿಕ್ಕೆ ಕಾರಣ, ಭಾರತದಲ್ಲಿ ಮಹಿಳೆಯರ ಸ್ಥಾನಮಾನಗಳಲ್ಲಿ ಅನೇಕ ಬದಲಾವಣೆಗಳಾಗ್ತಿದ್ದಾವೆ. ಮಹಿಳೆಯರು ಈಚ್ ಆ್ಯಂಡ್ ಎವ್ರಿ ಫೀಲ್ಡ್ ಒಳಗೆ ಇವತ್ತು ಬೆಳೀತಿದ್ದಾರೆ. ಆ್ಯಂಡ್ ನೀವು ನಿಮ್ಮಷ್ಟಕ್ಕೆ ನಂಬಿಕೆ ಇಟ್ಟು, ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟು, ನೀವು ಏನು ಅಚೀವ್ ಮಾಡಬೇಕಂತಿದ್ದೀರಿ ಆ ಕೆಲಸನ ಕರೆಕ್ಟಾಗಿ ಮಾಡಿದರೆ ಯಾರು ಬೇಕಾದವರು ಏನು ಬೇಕಾದರೂ ಅಚೀವ್ ಮಾಡಬಹುದು ಅನ್ನೋದಕ್ಕೆ ಇದೇ ವುಮನ್ ಟೀಮೇ ಒಂದು ಸಾಕ್ಷಿ. ಇದರೊಳಗೆ ಬಹಳಷ್ಟು ಕ್ರಿಕೆಟ್ ಪ್ಲೇಯರ್ಸ್ ಇದ್ದಾರೆ. ಆ್ಯಂಡ್ ನಾನು ಈವನ್ ವುಮನ್ ಕ್ರಿಕೆಟ್ ಪ್ಲೇಯರ್ಸ್ ಒಳಗೂ ಕೂಡ ಕೆಲವೊಬ್ಬರ ಬಗ್ಗೆ ತಿಳ್ಕೊಂಡಾಗ ನನಗೆ ಗೊತ್ತಾಯಿತು, it's always not easy. ಒಂದು ಪುರುಷ ಪ್ರಧಾನ ಸಮಾಜದೊಳಗೆ ಒಬ್ಬ ಹುಡುಗಿಯಾಗಿ ಗ್ರೌಂಡ್ ಒಳಗೆ ಹೋಗಿ ಕ್ರಿಕೆಟ್ ಆಡೋದು ಅಷ್ಟು ಈಸಿ ಅಲ್ಲ. ಎಷ್ಟೋ ದಿನ ರಾತ್ರಿ ಆ್ಯಂಡ್ ಎಷ್ಟೋ ಇಂಜುರಿ ಆಗಿರ್ತವೆ. ಕಳೆದ ನಲವತ್ತು ವರ್ಷದಿಂದ so many greats like Mithali Raj ಆಗಿರ್ಬೋದು ಆ್ಯಂಡ್ ಸೋ ಮೆನಿ ಅಂಜುಮ್ ಚೋಪ್ರಾ ಅವರಾಗಿರ್ಬೋದು, ಸೋ ಮೆನಿ ಪೀಪಲ್ ಯಾವಾಗ ಪುರುಷರಿಗೆ ಎಷ್ಟು ಕೊಡ್ತಿದ್ರು ಅದಕ್ಕಿಂತನೂ ಕಡಿಮೆ ದುಡ್ಡು ಕೊಟ್ಟಿರುವಾಗ, ಸೊ ಯಾವುದೇ ಸಂದರ್ಭದೊಳಗೂ ಹಿಂದುಳಿದೇನೆ, ಮೀನ್ಸ್ ಬಿಡದೇನೆ ಒಂದು ಈ ಒಂದು ಕ್ರೀಡೆನ ಮುಂದೆ ತಗೊಂಡು ಹೋಗಿದ್ದು. ನಲವತ್ತು ವರ್ಷ ಆದಮೇಲೆ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಥಿಂಗ್ ಇಂಡಿಯಾದೊಳಗೆ ಮತ್ತು ಇಂಡಿಯಾ ಮತ್ತು ಶ್ರೀಲಂಕಾದೊಳಗೆ ಈ ಕ್ರಿಕೆಟ್ ವರ್ಲ್ಡ್ ಕಪ್ನ ನಡೆಸಿದ್ದು. ಅದ್ರ ಜೊತೆಗೆ ಮೂರು ಕಂಟಿನ್ಯೂಯಸ್ ಮ್ಯಾಚ್ಗಳನ್ನು ಸೋತ ಮೇಲೆ ಬಾಂಬ್ಸ್ ಬ್ಯಾಕ್ ಆಗಿದ್ದು. ಆ್ಯಂಡ್ ಪರ್ಟಿಕ್ಯುಲರ್ಲಿ ಆ ಸೆಮಿಫೈನಲ್ ಮ್ಯಾಚಲ್ಲಿ ಜಮೀಮಾ ರೋಡ್ರಿಗಸ್ ಆಡಿರುವಂಥ ಒಂದು ಇನ್ನಿಂಗ್ಸ್ ಆಗಿರಬಹುದು. ಫೈನಲ್ ಮ್ಯಾಚ್ ಒಳಗೆ ಶಫಾಲಿ ವರ್ಮಾ, ಓಕೆ, ಅವರು ಮಾಡಿರುವಂಥ ಪರ್ಫಾರ್ಮೆನ್ಸ್ ಆಗಿರ್ಬೋದು, ದೀಪ್ತಿ ಶರ್ಮಾ ಅವರಾಗಿರಬಹುದು. Each and every girls, okay, each and every player, Amanjot Kaur, okay, I had seen her first time. So ಅವರು ಮಾಡಿರುವ ಆಡಿರುವಂಥ ಆಟ ಆಗಿರಬಹುದು. ಈಚ್ ಆ್ಯಂಡ್ ಎವ್ರಿ ಒನ್ ಯಾವಾಗ ಯಾರ್ದು ನೆಸಸರಿ ಇರುತ್ತೆ, ಒಂದು ಟೀಮ್ ಆಗಿ ಆಡಿದರೆ ಯಾವ ಥರ ಗೆಲ್ಬೋದು. ಆಸ್ಟ್ರೇಲಿಯಾನ ಸೋಲ್ಸೋದು, ಸೌತ್ ಆಫ್ರಿಕನ್ ಟೀಮ್ನ ಸೋಲ್ಸೋದು, it is not that easy guys. And ಎಷ್ಟೋ ದಿನ ರಾತ್ರಿಗಳನ್ನು ಇವರೆಲ್ಲ ನೋವೊಳಗೆ ಕಳೆದಿದ್ದಾರೆ. ಆ್ಯಂಡ್ ಎಷ್ಟೆಲ್ಲ ಒಂದು ಸೆಟ್ ಬ್ಯಾಕ್ಗಳನ್ನು ಅನುಭವಿಸಿದ್ದಾರೆ. ನಾಲ್ಕು ಐದು ಹರ್ಮನ್ಪ್ರೀತ್ ಕೌರ್ ಐದು ವರ್ಲ್ಡ್ ಕಪ್ಗಳಲ್ಲಿ ಆಡಿದ್ದಾರೆ. ನಾಲ್ಕು ವರ್ಲ್ಡ್ ಕಪ್ನ ಅವರು ಸೋತಂಥ ಟೀಮ್ನವರು ಆಗಿದ್ದರು. And definitely I would like to congratulate to South African team as well. So ಅವರು ಫೈನಲಲ್ಲಿ ಸೋತಿದ್ದಾರೆ, but they really played well, okay. ಅದರೊಳಗೂ ಪರ್ಟಿಕ್ಯುಲರ್ಲಿ Laura ಅವರ ಕ್ಯಾಪ್ಟನ್ ಏನಿದ್ದಾರೆ, South African woman team captain, and she just absolutely great. Hundred and sixty nine last match England ಜೊತೆಗೆ ಸೆಮಿಫೈನಲಲ್ಲಿ, ಈವನ್ ಫೈನಲ್ ಒಳಗೆ ಸೆಂಚುರಿ ಹೊಡೆದಿದ್ದಾರೆ ಭಾರತದ ವಿರುದ್ಧ. ಆ್ಯಂಡ್ ಗ್ರೇಟ್ ಎಫರ್ಟ್, ಅವರ ಒಂದು ಈ ಎಫರ್ಟ್ ಯಾವತ್ತೂ ವೇಸ್ಟ್ ಆಗೋದಿಲ್ಲ. ಆ್ಯಂಡ್ ಮುಂದಿನ ಜನ್ರೇಷನ್ ಯಾರು ಕ್ರಿಕೆಟರ್ ಆಗಬೇಕಂತಾರೆ, ಯಾರು ಮಹಿಳೆಯರು ಏನೋ ಸಾಧನೆ ಮಾಡಬೇಕು ಅಂತಾರೆ, ಅವರೆಲ್ಲರಿಗೂ ಈ ಒಂದು ಮಹಿಳೆಯರು ತೋರಿಸ್ಕೊಟ್ಟಿದ್ದಾರೆ. ನೀವು ಹಾರ್ಡ್ ವರ್ಕ್ ಮಾಡಿದರೆ, ನೀವು ನಿಮ್ಮಷ್ಟಕ್ಕೆ ಬಿಲೀವ್ ಮಾಡಿದರೆ, ಆಮೇಲೆ ನೀವು ನಿಮ್ಮ ಮೇಲೆ ಇರುವಂಥ ಪ್ರೆಷರನ್ನು ಬೆಟರ್ ಹ್ಯಾಂಡಲ್ ಮಾಡಿದರೆ, ಯಾರು ಗೆದ್ದಿದ್ದಾರೆ ಫೈನಲ್ ಒಳಗೆ ಅಂದರೆ, ಇಲ್ಲಿವರೆಗೂ ಮೆನ್ ಆಗಿರಲಿ ವುಮನ್ ಕ್ರಿಕೆಟ್ ಒಳಗಾಗಿರಲಿ, ಯಾರು ಗೆದ್ದಿದ್ದಾರೆ ಅಂದರೆ ಸೆಲ್ಫ್ ಬಿಲೀಫ್. ಓಕೆ, ಕೊನೆವರೆಗೂ ನೋಡೋಣ ಏನಾಗುತ್ತೆ ಅಂತ ತಿಳ್ಕೊಂಡವರು, ಅದ್ರ ಜೊತೆಗೆ ಪ್ರೆಷರ್ ಇರುವಂಥದ್ದನ್ನು ಯಾರು ಹ್ಯಾಂಡಲ್ ಮಾಡಿದ್ದಾರೆ. ಈವನ್ ಬಹಳಷ್ಟು ಜನ ಗರ್ಲ್ಸ್ ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಪ್ರಿಪೇರ್ ಮಾಡ್ತೀರಿ, girls and boys competitive exam prepare ಮಾಡೋರು ಕೂಡ ಯಾರು ಪಾಸ್ ಆಗ್ತಾರೆ ಅಂತ ನಾನು ಅನಲೈಸ್ ಮಾಡಿದಾಗ, ಡೀಪ್ ಅನಲೈಸ್ ಮಾಡಿದಾಗ, ವರ್ಷವಿಡೀ ಓದಿರ್ತೀರಿ. ಆ್ಯಂಡ್ ವರ್ಷವಿಡೀ ಓದಿ ಲಾಸ್ಟ್ಗೆ ಎಕ್ಸಾಮಿನೇಷನ್ ಹಾಲ್ನಾಗ ಹೋದಾಗ ಆ ಎರಡು ತಾಸಿನಲ್ಲಿ ಯಾರು ಕರೆಕ್ಟಾಗಿ ಕ್ವಶನ್ ಓದ್ತೀರಿ, ಕರೆಕ್ಟಾಗಿ ರೆಸ್ಪಾಂಡ್ ಮಾಡ್ತೀರಿ, ರಿಯಾಕ್ಟ್ ಅಲ್ಲ ರೆಸ್ಪಾಂಡ್ ಯಾರು ಮಾಡ್ತೀರಿ, that they are the they are clearing the exam also. ಇಲ್ಲೂ ಕೂಡ ಅದನ್ನೇ ಆಗಿದ್ದು. ಆ್ಯಂಡ್ ಸೋ ಮೆನಿ ಥಿಂಗ್ಸ್ ಇದ್ದಾವೆ ಇದರೊಳಗೆ ಹೇಳಲಿಕ್ಕೆ. ಆ್ಯಂಡ್ ಸಣ್ಣ ಸಣ್ಣ ಹಳ್ಳಿಯೊಳಗೆ ಹುಟ್ಟಿರುವಂಥ ಒಂದು ಗರ್ಲ್ಸ್ ಇವತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಚಾಂಪಿಯನ್ ಆಗಿ ಬರ್ತಿದ್ದಾರೆ ಅಂದರೆ ಇದಕ್ಕೆ ಅವರು ಯಾವ ಫ್ಯಾಮ್ಲಿ ಒಳಗೆ ಹುಟ್ಟಿದ್ದಾರೆ, ಯಾವ ಹಳ್ಳಿ ಒಳಗೆ ಹುಟ್ಟಿದ್ದಾರೆ, ಯಾವ ಶಾಲೆ ಒಳಗೆ ಕಲ್ತಿದ್ದಾರೆ, ಟೆಂತ್ ಪಾಸ್ ಆಗಿದ್ದಾರೋ ಫೇಲ್ ಆಗಿದ್ದಾರೋ, ಅಥವಾ ಅವರಿಗೆ ಇಂಗ್ಲೀಷ್ ಬರುತ್ತೋ ಹಿಂದಿ ಬರುತ್ತೋ ಏನು ಬರುತ್ತೆ, ಇವ್ಯಾವು ಮ್ಯಾಟರ್ ಆಗಿಲ್ಲ guys. The only thing is self belief. ನಾನು ದೇಶಕ್ಕಾಗಿ ಆಡಬೇಕು, that's it. So ಆ ಥರ ಬಹಳಷ್ಟು ಪ್ಲೇಯರ್ಸ್ಗಳಿದ್ದಾರೆ. ಸೊ ಅದೇ ಒಂದು ಬಿಲೀಫ್ ಮೇಲೇ ಆಂಧ್ರ ಪ್ರದೇಶದಿಂದ, ಕರ್ನಾಟಕದಿಂದ ಆ್ಯಂಡ್ ಒಡಿಸ್ಸಾದಂಥ ಒಂದು ಏನೋ ಟ್ರೈಬಲ್ ಸ್ಟೇಟಿಂದ, ಛತ್ತೀಸ್ಗಢದಿಂದ, ಪಂಜಾಬ್, ಹರಿಯಾಣ, ಡೆಲ್ಲಿ, ಬೇರೆ ಬೇರೆ ಪ್ಲೇಸ್ಗಳಿಂದ ಬಂದು ಒಂದು ಟೀಮ್ ಆಗಿ ಯೂನಿಯನ್ ಆಗಿ ಮಾಡಿಕೊಂಡು ಎಲ್ಲರೂ ಒಂದು ಏನೋ ಅಂಡರ್ಸ್ಟ್ಯಾಂಡಿಂಗಿಂದ ಯಾರ್ದು ರೋಲ್ ಏನಿರುತ್ತೋ ಅದನ್ನು ಕರೆಕ್ಟಾಗಿ ಪ್ಲೇ ಮಾಡಿರುವಂಥ ಈ ಒಂದು ಪ್ಲೇಯರ್ಸ್ಗಳು ಡೆಫಿನೆಟ್ಲಿ ಬೇರೆ ಮಹಿಳೆಯರಿಗೆ ಒಂದು ಪ್ರೇರಣಾತ್ಮಕವಾಗಿದ್ದಾರೆ. ಆ್ಯಂಡ್ I wish ಪ್ರತಿಯೊಬ್ಬ ಹುಡುಗಿನೂ ಕೂಡ ಯಾರು ಭಾರತದೊಳಗೆ ಹುಟ್ಟಿದಾಳೆ ಆ ಆ ಪ್ರತಿಯೊಬ್ಬ ಹುಡುಗಿನೂ ಈ ಮ್ಯಾಚ್ಗಳನ್ನು ನೋಡಬೇಕು ಆ್ಯಂಡ್ ಇವರಿಂದ ಇನ್ಸ್ಪಿರೇಷನ್ ತಗೋಬೇಕು. ಗೈಸ್, Life is not end. ಒಂದು ಸರ್ತಿ ಫೇಲ್ಯೂರ್ ಆದರೆ ಅಥವಾ ನೀವು ಅಂದ್ಕೊಂಡಿದ್ದು ಒಂದಿನ ಆಗಲಿಲ್ಲ ಅಂದರೆ ನೋ ಪ್ರಾಬ್ಲಮ್. ಎದಕ್ಕಂದರೆ ನೋಡಿ, ಎರಡು ಸಾವಿರದ ಇಪ್ಪತ್ತೈದರೊಳಗೆ ವರ್ಲ್ಡ್ ಕಪ್ ಇದೆ ಅಂದರೆ ಲಾಸ್ಟ್ ಐದು ವರ್ಷದಿಂದ ಇವ್ರು ಪ್ರಿಪೇರ್ ಮಾಡ್ತಿದ್ದಾರೆ. In between so many injuries and so many mental health issues, so many anxiety issues, and ಭಾಳ ಸರ್ತಿ ಅವರು ಆಡಲೇಬೇಕು ಅಂದ್ಕೊಂಡಿರ್ತಾರೆ, ಅವತ್ತು ಅಪಾರ್ಚುನಿಟಿ ಸಿಗೋದಿಲ್ಲ. ಹಾಂ, ಆಮೇಲೆ ಪ್ರತಿಯೊಬ್ಬರು ಯಾರು ಹಾರ್ಡ್ ಎಫರ್ಟ್ ಮಾಡ್ತಿರ್ತಾರೆ ಅವರಿಗೆ ಡೆಫಿನೆಟ್ಲಿ ಅವಕಾಶ ಸಿಕ್ಕೇ ಸಿಗ್ತವೆ. ಅದು ನಾನೇ ಮಾಡ್ತಿರಲಿ, ನೀವೇ ಮಾಡ್ತಿರಲಿ, I am telling you. But ಸಿಕ್ಕಾಗ ಅದನ್ನು ಯಾವ ಥರ ಯೂಟಿಲೈಸ್ ಮಾಡ್ಕೋತೀವಿ, ನಾವು ಹೆಂಗೆ ಉಪಯೋಗ ಮಾಡ್ಕೋತೀವಿ ಅನ್ನೋದ್ರ ಮೇಲೆ ನಮ್ಮ ಸಕ್ಸಸ್ಸು ಮತ್ತು ಫೇಲ್ಯೂರ್ ನಿಂತಿರುತ್ತೆ. So that's why guys, always strategic ಆಗಿ ನೀವು ಈವನ್ ಯಾವನು ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರ್ ಮಾಡ್ತಿದ್ರೋ ಅದನ್ನು ಸ್ಟ್ರಾಟಜಿಕ್ ಆಗಿ ಮಾಡಿರಿ. ಲಾಸ್ಟ್ ನಲವತ್ತು ವರ್ಷದ ಒಂದು ಕನಸು ಏನಾಗಿತ್ತು, ಮಹಿಳಾ ಟೀಮ್ ಕ್ರಿಕೆಟ್ ವರ್ಲ್ಡ್ ಕಪ್ ಗೆಲ್ಲಬೇಕು ಅನ್ನೋದು. ಮೇಲ್ ಟೀಮ್ ಅಂತೂ ಗೆದ್ದಿದ್ದಾರೆ, ಆ್ಯಂಡ್ ಕ್ರಿಕೆಟ್ ವರ್ಲ್ಡ್ ಕಪ್ನ ಫಸ್ಟ್ ಟೈಮ್ ವುಮನ್ ಟೀಮ್ ಗೆದ್ದಿದೆ. Many more congratulations to them. And ಬಹಳಷ್ಟು ಮಹಿಳೆಯರಿಗೆ ಇದು ಸ್ಫೂರ್ತಿ ಆಗುತ್ತೆ. ಆ್ಯಂಡ್ ಇದನ್ನು ಸ್ಫೂರ್ತಿಯಾಗಿ ಇಟ್ಕೊಂಡು ನೀವು ನೀವು ಕೂಡ ಯಾರ್ಯಾರೆಲ್ಲ ಗರ್ಲ್ಸ್ ಇದ್ದೀರಿ, ನೀವು ಕೂಡ ಉತ್ತಮವಾದಂಥ ಅಚೀವ್ಮೆಂಟ್ನ ಮಾಡಬೇಕು. ನೋಡಿ, ಇವರು ಕ್ರಿಕೆಟ್ ಒಳಗೆ ಮಾಡಿರ್ಬೋದು, ನೀವು ಕೂಡ ನಿಮ್ಮದೇ ಆದಂಥ ಫೀಲ್ಡ್ ಒಳಗೆ ದೇಶ ಪ್ರೌಡ್ ಆಗೋ ಹಾಗೆ, ನಿಮ್ಮ ಕುಟುಂಬ ಪ್ರೌಡ್ ಆಗೋ ಹಾಗೆ, ನಿಮ್ಮ ಎಲ್ಲ ನಿಮ್ಮ ಸರೌಂಡಿಂಗ್ ಇರುವವರು ಕೂಡ ನಿಮ್ಮ ಬಗ್ಗೆ ಪ್ರೌಡ್ ಅನ್ನೋ ಹಾಗೆ. ಸೊ ನೀವು ಕೂಡ ಪ್ರತಿಯೊಬ್ಬರಿಗೂ ಅವಕಾಶ ಇದೆ. ಇವತ್ತಿನ ಭಾರತದೊಳಗೆ ಹಿಂದೆಂದೂ ಇಲ್ಲದೆ ಇರುವಷ್ಟು ಅವಕಾಶಗಳಿದ್ದಾವೆ. ಆ್ಯಂಡ್ ಇವತ್ತಿನ ಭಾರತದೊಳಗೆ ಪ್ರತಿಯೊಬ್ಬರಿಗೂ ಕೂಡ ಸಾಧನೆ ಮಾಡಲಿಕ್ಕೆ ಅವಕಾಶ ಇದೆ. Because ನಮ್ಮ ಜನಸಂಖ್ಯೆನೇ ಎಷ್ಟಿದೆ, ಅದರೊಳಗೆ ಎಲ್ಲರಿಗೂ ಸೇವೆಗಳು ಬೇಕಾಗಿದ್ದಾವೆ. ಸೊ ಇಂಥ ಒಂದು ಜಗತ್ತಿನೊಳಗೆ ಇಂಥ ಒಂದು ಟೈಮ್ ಒಳಗೆ ನಾವೆಲ್ಲ ಬದುಕಿದ್ದೀವಿ ಅಂದರೆ let's feel proud for that. And ನಾವೇನಾದರೂ ಸಾಧನೆ ಮಾಡೋಕೆ ಆಗ್ತಾ ಇಲ್ಲ ಅಂದರೆ ನಾವು ಒಂದು ಒಂದೇ ಒಂದು ಗುರಿ ಇಟ್ಟು ಅದ್ರ ಮೇಲೆ ವರ್ಕ್ ಮಾಡ್ತಾ ಇಲ್ಲ ಅಂತ ಅಷ್ಟೆ. ಓಕೆ, ಈಗ ನಾನು ನೋಡಿದ್ದೀನಿ, ಬರೇ ಜಸ್ಟ್ ನಾರ್ತ್ ಕರ್ನಾಟಕದ ಬಿಳಿ ಜೋಳದ ರೊಟ್ಟಿ ಮಾರಿ ಕೋಟ್ಯಾಧಿಪತಿ ಆದಂಥ ಮಹಿಳೆಯರಿದ್ದಾರೆ. ಆ್ಯಂಡ್ ಸೋ ಮೆನಿ ಪೀಪಲ್ ಒಂದು ಸಣ್ಣ ಸಂಘವನ್ನು ಕಟ್ಟಿ ಇವತ್ತು ಯುನಿಸೆಫ್ ಅಂತ ಅವಾರ್ಡ್ಗಳನ್ನು ತೆಗೆದುಕೊಂಡಂಥ ಮಹಿಳೆಯರಿದ್ದಾರೆ. And so many people are like that. It is just like it is needed that one guys. ನೀವೇನು ಕೆಲಸ ಮಾಡ್ತಿದ್ದೀರೋ ಅದನ್ನು ಪ್ರತಿದಿನ ಮಾಡೋದೇ ಈ ಒಂದು ಸಕ್ಸಸ್ಗೆ ಮೂಲ ಮಂತ್ರ ಆಗಿರುತ್ತೆ. ಅದನ್ನೇ ಈ ವುಮನ್ ಟೀಮ್ ಕೂಡ ಮಾಡಿದ್ದಾರೆ. And staying in the present. Okay, match ಯಾವಾಗ ವಿನ್ ಆಗ್ತೀವಿ ಅಥವಾ ಒಂದು ಸೆಂಚುರಿ ಆದಮೇಲೆ ಸಿಕ್ಕಾಪಟ್ಟೆ ಸೆಲೆಬ್ರೇಟ್ ಮಾಡಿ ಪೂರ್ತಿ ಮ್ಯಾಚ್ ಹೋಗೋಂಗೆ ಮಾಡೋದು, ನೋ. ಸೊ ಆ ಥರ ಯಾರೂ ಮಾಡಲಿಲ್ಲ. Till last ball, last run ಆಗುವವರೆಗೂ ಕೂಡ ಯಾರೂ ಸೆಲೆಬ್ರೇಟ್ ಮಾಡಲಿಲ್ಲ. ಆ್ಯಂಡ್ ಹೋಲ್ಡಿಂಗ್ there nerves, ಆ ಇಮೋಷನ್ಸ್ನ ಹೋಲ್ಡ್ ಮಾಡಿದ್ದಾಗಿರ್ಬೋದು, everything is phenomenal guys. And I hope ನಿಮಗೂ ಕೂಡ ಇದು ಇನ್ಸ್ಪಿರೇಷನ್ ಆಗುತ್ತೆ. ಇಂಥ ಈವೆಂಟ್ಸ್ಗಳು ಡೆಫಿನೆಟ್ಲಿ ಬಹಳಷ್ಟು ಜನರ ಮನಸ್ಥಿತಿಯನ್ನು ಬದಲಾಯಿಸ್ತವೆ ಅಂತ ನನಗನ್ಸುತ್ತೆ. ಆ್ಯಂಡ್ ಎಷ್ಟೋ ಬಾರಿ ಸಚಿನ್ ತೆಂಡೂಲ್ಕರ್ ಆಟ ಆಡೋದನ್ನು ನೋಡಿ ಕ್ರಿಕೆಟ್ ಆಡೋಕ್ಕೆ ಶುರು ಮಾಡಿದಂತೆ ಎಷ್ಟೋ ಗರ್ಲ್ಸ್ ಇದ್ರೊಳಗಿದ್ದಾರೆ. ಆ್ಯಂಡ್ ಇವತ್ತು ಈ ಗರ್ಲ್ಸ್ ವರ್ಲ್ಡ್ ಕಪ್ ವಿನ್ ಆಗೋದನ್ನು ಸಚಿನ್ ತೆಂಡೂಲ್ಕರ್ ಆಗಿರ್ಬೋದು, ರೋಹಿತ್ ಶರ್ಮಾ ಅವರಾಗಿರ್ಬೋದು ಗ್ರೌಂಡ್ಗೆ ಬಂದು ನೋಡಿದ್ದಾರೆ. ಸೊ this is how ನೀವು ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇದ್ದರೆ ಒಂದು ದಿನ ನೀವೇನು ಅಂದ್ಕೊಂಡಿದ್ರು everything come into force. Okay, ನೀವು ಏನು ಅಂದ್ಕೊಂಡಿದ್ದೀರೋ ಅದನ್ನು ಸಾಧನೆ ಮಾಡೋಕ್ಕೆ ಸಾಧ್ಯ ಇದೆ. ಆದರೆ ಆ ಸಾಧನೆ ಮಾಡೋವರೆಗೂ ಯಾರೂ ಕೂಡ ಗಿವ್ ಅಪ್ ಮಾಡಬಾರ್ದು. ಇನ್ ಬಿಟ್ವೀನ್ ಏನು ಬೇಕಾದ ಬಂದರೂ ಕೂಡ ಯಾರೂ ಅದನ್ನು ಬಿಡಬಾರ್ದು. ಆ್ಯಂಡ್ ಅವಾಗ ಮಾತ್ರ ನಾವೆಲ್ಲರೂ ಪ್ರತಿಯೊಬ್ಬರು ಸಕ್ಸಸ್ಫುಲ್ ಆಗೋಕ್ಕೆ ಡೆಫಿನೆಟ್ಲಿ ಸಾಧ್ಯ ಇದೆ ಅಂತ ನನಗನ್ಸುತ್ತೆ. So just just I want to share few things with you guys. ನಿಮಗೂ ಕೂಡ ಇದು ಇನ್ಸ್ಪಿರೇಷನ್ ಆಗಲಿ. ನನಗಂತೂ I am so so happy. ಅದಕ್ಕೇ ಒಂದು ಗಂಟೆಗೆ ಈ ವಿಡಿಯೋ ಮಾಡಿದ್ದೀನಿ. ನೀವು ಕೂಡ ಇವತ್ತು ನಾನು ನೋಡಿದ್ದೀನಿ, ಹೊರಗಡೆ ಹೋದಾಗ ಭಾಳ ಜನ ಬಾಯ್ಸ್ ವುಮನ್ ಕ್ರಿಕೆಟ್ನ ನೋಡ್ತಿದ್ರು. I am sure ಮಹಿಳೆಯರನ್ನ ಕುರಿತು ಏನು ಮನಸ್ಥಿತಿ ಇದೆಯೋ ಅದ್ರೊಳಗೂ ಕೂಡ ಸ್ವಲ್ಪನೂ ಬದಲಾವಣೆ ಆದರೆ that's going to be really really great. And ಇಂಥ ಒಂದು ಸಾಹಸಕ್ಕೆ ಮಹಿಳೆಯರು ಮತ್ತೆ ಅಗೇನ್ ಆ್ಯಂಡ್ ಅಗೇನ್ ಕೈ ಹಾಕಲಿ. ಇವತ್ತು ಮಹಿಳೆಯರು ಎಲ್ಲ ಫೀಲ್ಡ್ ಒಳಗೂ ಮುಂದೆ ಬರ್ತಿದ್ದಾರೆ, ಇನ್ನೂ ಮುಂದೆ ಬರಲಿ. Because ಮಹಿಳೆ ಮತ್ತು ಪುರುಷ ಇಬ್ಬರು ಒಂದಾಗಿ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿ ಕೆಲಸ ಮಾಡಿದರೆ ಮಾತ್ರ ದೇಶ ಮುಂದೋಗೋಕ್ಕೆ ಸಾಧ್ಯ ಇದೆ ಆ್ಯಂಡ್ ಫ್ಯಾಮಿಲಿ ಮುಂದೋಗೋಕ್ಕೆ ಸಾಧ್ಯ ಇದೆ, ನಾವೆಲ್ಲ ಇಂಪ್ರೂವ್ ಆಗೋಕ್ಕೆ ಸಾಧ್ಯ ಇದೆ ಅಂತ ನನ್ನ ಅನಿಸಿಕೆ. ನೀವು ಕ್ರಿಕೆಟ್ ಈ ಮ್ಯಾಚ್ಗಳಿಂದ ಕಲ್ತಿದ್ದೇನಾದರೂ ಇದ್ದರೆ ಡೆಫಿನೆಟ್ಲಿ ನನ್ನ ಜೊತೆಗೆ ಶೇರ್ ಮಾಡಿರಿ. ಲಾಸ್ಟ್ ಒಂದು ರಿಕ್ವೆಸ್ಟ್ ಇದೆ, ಭಾಳ ಜನ ಕ್ರಿಕೆಟ್ ಮ್ಯಾಚ್ನ ನೋಡ್ತೀರಿ ಗೈಸ್ ಆ್ಯಂಡ್ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ತಿದ್ರಿ. ನನ್ನ ಒಂದು ಹಂಬಲ್ ರಿಕ್ವೆಸ್ಟ್ ಏನು ಅಂದರೆ, ಕ್ರಿಕೆಟ್ ಮ್ಯಾಚ್ ನೋಡಬೇಕಾದ್ರೆ ದಯವಿಟ್ಟು ಕಾಮೆಂಟ್ರಿನ ಇಂಗ್ಲೀಷ್ ಭಾಷೆ ಒಳಗೂ ನೋಡ್ಬೋದು. ಯಾರ್ದು ಇಂಗ್ಲೀಷ್ ವೀಕ್ ಐತಿ ಅಂತ ಅನಿಸ್ತೈತಿ. ಓಕೆ, ಇಂಗ್ಲೀಷ್ ವೀಕ್ ಇದ್ದವರು ಇಂಗ್ಲೀಷ್ ಕಾಮೆಂಟ್ರಿಯನ್ನು ನೀವು ಆನ್ ಮಾಡಿಕೊಂಡು ನಿಮ್ಮ ಮೊಬೈಲ್ಗಳಲ್ಲಿ ನೋಡಿ. ನಿಮಗೆ ಈವನ್ ಆ ಪೂರ್ತಿ ಮ್ಯಾಚ್ ಮುಗಿದ್ರಾಗೆ ನಾಲ್ಕು ಐದು ಹತ್ತು ವೆಕ್ಯಾಬ್ಲರಿಗಳನ್ನು ಕಲ್ತ್ರೆ, ವರ್ಡ್ಸ್ಗಳನ್ನು ಕಲ್ತ್ರೆ, that is going to helpful for you to learn spoken English. Not only spoken English, even for exam also. ನಿಮಗೆ ಎಕ್ಸಾಮ್ನ ಬರೀಲಿಕ್ಕೂ ಕೂಡ ಆ ವರ್ಡ್ಸ್ಗಳು ಹೆಲ್ಪ್ ಆಗ್ತವೆ ಆ್ಯಂಡ್ ಇಂಟ್ರಾಕ್ಷನ್ ಕಮ್ಯುನಿಕೇಷನ್ಗೂ ಕೂಡ ಹೆಲ್ಪ್ ಆಗ್ತವೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much for watching the video.